ಮೀನು ಕದ್ದ ಆರೋಪದಲ್ಲಿ ಮಹಿಳೆಯನ್ನ ಕಟ್ಟಿಹಾಕಿ ಹಲ್ಲೆಯನ್ನ ನಡೆಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೀನುಗಾರರ ಬಗ್ಗೆ ಅಪಪ್ರಚಾರದ ಬಗ್ಗೆ ಪ್ರತಿಭಟನೆ ನಡೆದಿದೆ. ಕಾಂಗ್ರೆಸ್ ಮುಖಂಡನ ಹೇಳಿಕೆಯಿಂದ ಪ್ರತಿಭಟನಾಕಾರರು ಕೆರಳಿದ್ದು ಉಡುಪಿ ಕೈ ಮುಖಂಡನ ಭಾಷಣವನ್ನ ಅರ್ಧಕ್ಕೆ ನಿಲ್ಲಿಸಿದ್ದಾರೆ. ಉಡುಪಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಕಾಂಚನ್ ಹೇಳಿಕೆಗೆ ಮೀನುಗಾರರು ಗರಂ ಆಗಿದ್ದು ಈ ಸಭೆಯಲ್ಲಿ ರಾಜಕೀಯ ಮಾತನಾಡಬೇಡಿ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಉಡುಪಿ ಮಾಜಿ ಶಾಸಕ ಬಿಜೆಪಿ ಮುಖಂಡ ಪ್ರಮೋದ್ ಮಧ್ವರಾಜ್ಗೆ ರಮೇಶ್ ಕಾಂಚನ್ ಟಾಂಗ್ ಅನ್ನ ನೀಡಿದ್ದು, ಈ ವೇಳೆ ರೊಚ್ಚಿಗೆದ್ದ ಪ್ರತಿಭಟನಾಕಾರರಿಂದ ಭಾಷಣಕ್ಕೆ ತಡೆಯಾಗಿದೆ. ಪೊಲೀಸ್ ಭದ್ರತೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಕಾಂಚನ್ ನಿರ್ಗಮಿಸಿದ್ದಾರೆ. ಮೀನುಗಾರಿಕೆಗೆ ರಜೆ ಮಾಡಿ ಸಾವಿರಾರು ಮೀನುಗಾರರಿಂದ ಪ್ರತಿಭಟನೆ ನಡೆದಿತ್ತು.
ನಮ್ಗೆ ಲಾಠಿ ಏಟನ್ನು ಮಾಡಿದ್ರು. ಇವತ್ತು ನಾವು ಕೇಸು ಅನುಭವಿಸ್ತಾ ಇದ್ದೇವೆ. ಆವಾಗ ಪ್ರಮೋದ್ ಮಧ್ವರಾಜ್ ಈ ಆಕ್ರೋಶವನ್ನು ತೋರಿಸಲೇ ಇಲ್ಲ, ತೊಂದರೆ ಇಲ್ಲ. ಆದ್ರೂ ನಾವು ಅದನ್ನು ಅನುಭವಿಸಿಕೊಂಡು ಬಂದಿದ್ದೇವೆ. ಹಾಗಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡುದು ಬಂಧುಗಳೇ, ಬಂಧುಗಳೇ ನಿಮ್ಮಲ್ಲಿ ನಾನು ವಿನಂತಿ ಮಾಡುದು, ಇವತ್ತು ಇವತ್ತು ನನ್ನನ್ನು ಸೇರಿಕೊಂಡು ನನ್ನನ್ನು ಸೇರಿಕೊಂಡು ನನ್ನನ್ನು ಸೇರಿಕೊಂಡು ಇವತ್ತು ಯಾವುದೇ ರಾಜಕೀಯ ಮುಖಂಡರ ಮಾತಿಗೆ ನೀವು ಬೆಲೆ ಕೊಡಬೇಡಿ. ಯಾಕೆಂತ ಹೇಳಿದ್ರೆ ಇವತ್ತು ನಾವು ವೇದಿಕೆಯಲ್ಲಿ ನಮ್ಮ ಚಟ ತೀರಿಸಲಿಕ್ಕೆ ಮಾತಾಡ್ತೇವೆ ಹೊರತು ಇದು ಬೇರೆ ಯಾವ ಉದ್ದೇಶಕ್ಕೆ ನೀವು ನಂಬಬೇಡಿ. ಖಂಡಿತವಾಗಿ ಮೀನುಗಾರಿಕೆ ತೊಂದರೆ ಆದಾಗ ಮೀನುಗಾರಿಕೆಗೆ ತೊಂದರೆ ಆದಾಗ ಖಂಡಿತ ನಾವು ನಿಮ್ಮ ಪರವಾಗಿ ಇದ್ದೇವೆ. ಯಾವ ಸಂದರ್ಭದಲ್ಲಿ ಇದ್ದೇವೆ, ಅದು ಯಾವುದೇ ಸಂದರ್ಭದಲ್ಲಿ ನಾವು ರಾಜಕೀಯ ಮಾಡಲಿಕ್ಕೆ ಹೋಗುವುದಿಲ್ಲ. ಯಾವುದೇ ಸಂದರ್ಭದಲ್ಲಿ ಮೀನುಗಾರಿಕೆಗೆ ಮೀನುಗಾರಿಕೆ ಬಂಧುಗಳಿಗೆ ತೊಂದರೆ ಆದಾಗ ನಾವು ನಿಮ್ಮ ಜೊತೆ ಯಾವ ಅವಕಾಶ.
ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ.